ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಒಳ್ಳೆ ಸ್ಕಿನ್ ವೈಟನಿಂಗ್ ಫೇಸ್ ಪ್ಯಾಕ್ ತಂದೀನಿ. ನಿಜವಾಗ್ಲೂ ಇದನ್ನು ಯೂಸ್ ಮಾಡ್ತಾ ಹೋದರೆ ನೀವು ಇದನ್ನು ಫೇಸ್ ವಾಶ್ ಬದಲು ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರೋಂಥ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದು ನನಗೆ ತುಂಬಾ ಪರ್ಸ್ನಲ್ ತುಂಬ ಫೇವ್ರೇಟ್. ಸೊ ಜಸ್ಟ್ ಈಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಎಲ್ಲೂ ಹೋಗ್ತಾ ಇಲ್ಲ, ಸ್ವಲ್ಪ ಕೆಲಸನೂ ಏನೂ ಇಲ್ಲ. ಓಕೆ, ಒಂದು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಆ್ಯಂಡ್ ಇದನ್ನು ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ ಅಂತ ಫಸ್ಟೇ ಹೇಳ್ಬಿಡ್ತೀನಿ. ಫ್ರೆಂಡ್ಸ್, ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರೋಂತಹ pimple, pimple mark, pigmentation, hyper pigmentation, sun tan, sunburn, open pores ನಿಜವಾಗ್ಲೂ ಎಲ್ಲ ಕಡಿಮೆ ಆಗುತ್ತೆ. Trust me. And anti ಏಜಿಂಗಾಗಿ ಕೂಡ ವರ್ಕ್ ಮಾಡುತ್ತೆ. ನಿಮ್ಮ ಫೇಸಲ್ಲಿ ಏನೇ ಸಮಸ್ಯೆ ಇದ್ದರೂ ಇವತ್ತಿನ ಒಂದು ಫೇಸ್ ಪ್ಯಾಕ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಎಲ್ಲ ಸಮಸ್ಯೆಗೂ ಇದೊಂದೇ ರಾಮಬಾಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹಾಗಾದರೆ ಅದು ಯಾವುದು, ಹೇಗೆ ಮಾಡೋದು, ಹೇಗೆ ಅಪ್ಲೈ ಮಾಡೋದು ಅನ್ನೋದ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೀವು ತುಂಬ ಜನ ಸೀರಿಯಸ್ಲಿ ನನ್ನ ಚಾನಲ್ ಓಪನ್ ಮಾಡಿದ್ರೆ ಎಷ್ಟು 15% ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ, ಇನ್ನು 85% ಸಬ್ಸ್ಕ್ರೈಬೇ ಮಾಡಿಲ್ಲ, ಹಾಗೆ ನೋಡ್ತಿದ್ದೀರಾ. ಸೀರಿಯಸ್ಲಿ ಮೊನ್ನೆ ನಾನು ವೈಟಿ ಸ್ಟುಡಿಯೋದಲ್ಲಿ ಹೋಗಿ ನೋಡ್ತೀನಿ 85% ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಖುಷಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡಿ. ಗಾಯ್ಸ್, ಇದರೊಳಗೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮೂರು ಕೂಡ ಮಿಕ್ಸ್ ಮಾಡಿದ್ದೀನಿ ನಾನು. ನೋಡಿ, ಈ ರೀತಿ ಆಗಿದೆ. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಇಷ್ಟು ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟನ್ನು ಹಾಕ್ಬಿಟ್ಟು ನೀರೊಳಗೆ ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಸತಿ ಹೇಳ್ತೀನಿ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಇಷ್ಟು ಕೂಡ ಮಿಕ್ಸ್ ಮಾಡಿದ್ದೀನಿ, ಓಕೆನಾ? ನಾನು ಇದನ್ನು ಇಲ್ಲಿ ನೀರಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಹಾಲು ಹಾಕಿ ಕೂಡ ನೀವು ಮಿಕ್ಸ್ ಮಾಡ್ಬೋದು, ಓಕೆನಾ? ಹಾಲು ಅಥವಾ ಮೊಸರು ನಿಮ್ಮಿಷ್ಟ, ಏನಾದರೂ ಹಾಕಿ ನೀವು ಮಿಕ್ಸ್ ಮಾಡಿ. ನೋಡಿ, ಇಲ್ಲಿಗ ಪ್ಯಾಕ್ ತುಂಬ ಒಂದು ಸತಿ ರುಬ್ಬಿಡ್ಕೊಂಬಿಟ್ರೆ ಸಾಕು. ಅಥವಾ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡು ನಾವು ಇದನ್ನು ಮಾಡಿಟ್ಕೊಂಡ್ರೆ ಸಾಕು. ಒಂದು ಬೌಲಲ್ಲಿ ರೆಡಿ ಮಾಡಿಕೊಂಡ್ರೆ ನಾವು ಈ ಥರ ಹಾಕಿ ಫೇಸ್ ಪ್ಯಾಕ್ ಮಾಡ್ಕೋಬೋದು. ಗೈಸ್, ಪ್ಯಾಕ್ ರೆಡಿ ಆಗಿದೆ. ಸೊ ನಿಮ್ಗೆ ಆಗಲೇ ಹೇಳಿದ್ದೀನಿ ಇದಕ್ಕೇನೇ ನಾವು ಹಾಕಿದ್ದೀನಿ ಅಂತ. ಬನ್ನಿ ಅಪ್ಲೈ ಮಾಡೋಣ ಫೇಸ್ಗೆ. ತುಂಬ ಅಂದರೆ ತುಂಬಾ ಇದರಿಂದ ಒಂದು ಒಳ್ಳೆ ಬೆನಿಫಿಟ್ ಇದೆ. ಸ್ಕ್ರಬ್ ಥರ ಕೂಡ ಆಗುತ್ತೆ, ಪಿಂಪಲ್ ಕೂಡ ಆಗುತ್ತೆ. ಕಡಲೆ ಹಸಿಟ್ಟಾಗಲಿ, ಗೋಧಿ ಹಸಿಟ್ಟಾಗಲಿ, ಅಕ್ಕಿ ಹಸಿಟ್ಟಾಗಲಿ ಮೂರಲ್ಲೂ ನಮ್ಮ ಸ್ಕಿನ್ಗೆ ಒಂದೊಳ್ಳೆ ಗ್ಲೋ ಬರೋ ಅಂತಲೇ ಅಂಶ ಇರುತ್ತೆ. ಆ್ಯಂಡ್ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ನೀವು ಇದನ್ನು ಕಣ್ಣು ಮುಚ್ಕೊಂಡು ಅಪ್ಲೈ ಮಾಡ್ಬೋದು, ಓಕೆನಾ? ನೋಡಿ, ಕಣ್ಣು ಮುಚ್ಕೊಂಡು ಅಪ್ಲೈ ಮಾಡ್ಬೋದು ಅಂತೇಳಿ ಕಣ್ಣು ಮುಚ್ಕೊಂಡು ಏನಕ್ಕೆ ಮಾಡ್ತಾರೆ ಅಂದರೆ ಡಾರ್ಕ್ ಸರ್ಕಲ್ಸ್ ಆಗಿದ್ರೆ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅದಕ್ಕೆ, ಓಕೆನಾ? ನೋಡಿ, ಈ ರೀತಿ ಫುಲ್ಲು ಅಪ್ಲೈ ಮಾಡಿ ಫ್ರೆಂಡ್ಸ್. ಇದರಿಂದ pimple, pimple mark, pigmentation, hyper pigmentation, sun tan, sun burn, open pores ಎಲ್ಲ ಕಡಿಮೆ ಆಗುತ್ತೆ ಗೈಸ್, ನಿಜವಾಗ್ಲೂ. ಸಿ, ನಾನೀಗ ಇದನ್ನು ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಕೊತೀನಿ ಅಷ್ಟೇ ಡ್ರೈ ಆಗೋ ತನಕ. ಡ್ರೈ ಆದಮೇಲೆ ನಿಮಗೆ ನಾನು ಸಿಕ್ಕಿ ರಿಸಲ್ಟ್ ಕೂಡ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ವಿಡಿಯೋ ಫುಲ್ ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ರಿಸಲ್ಟ್ ಗೊತ್ತಾಗಬೇಕು. ಫ್ರೆಂಡ್ಸ್, ಇವಾಗ ಕಂಪ್ಲೀಟ್ ಡ್ರೈ ಆಗಿದೆ. ಸಿ, ಉದುರುತ್ತಾ ಇದೆ, ಯಾಕೆಂದರೆ ಅಕ್ಕಿದೆಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ಸ್ವಲ್ಪ ಅದು ರವೆ ರವೆ ಥರನೇ ನಾನು ಬಿಡಿಸಿದ್ದೆ, ಸ್ಕ್ರಬ್ ಥರನೂ ಆಗಲಿ ಅಂತ. ಈಗ ವಾಶ್ ಮಾಡಬೇಕಾದ್ರೆ ಈ ರೀತಿ ಸ್ಕ್ರಬ್ ಮಾಡ್ಕೊಂಡು, ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡು ವಾಶ್ ಮಾಡ್ಕೊಳ್ಳಿ. ಆಗ ನಿಮ್ಮ ಮುಖದಲ್ಲಿರುವಂತಹ black heads, white heads, dead skins ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ನಾನು ಇವಾಗ ಹೋಗಿದ್ದನ್ನು ವಾಶ್ ಮಾಡ್ಕೊಂಡು ನಿಮ್ಮ ಜೊತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈಗ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸಿ ನೋಡಿ, ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ. ಫಸ್ಟ್ನೇ ಇದರಲ್ಲೇ ಯಾವುದೇ ಆಗಲಿ ಹೋಮ್ ರೆಮಿಡಿ ಟ್ರೈ ಮಾಡಿದ್ರೆ ತಕ್ಷಣ ನಿಮಗೆ ರಿಸಲ್ಟ್ ಗೊತ್ತಾಗಲ್ಲ. ಯೂಸ್ ಮಾಡಬೇಕು, ಒಂದು ತಿಂಗಳಾದರೂ ಯೂಸ್ ಮಾಡಬೇಕು, ಆಗ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಪಿಂಪಲ್ ಮಾರ್ಕ್, ಪಿಂಪಲ್ ಇದ್ದವರೆಲ್ಲ ಟ್ರೈ ಮಾಡಿ, ಖಂಡಿತ ಹೋಗುತ್ತೆ. ನೋಡಿ, ನಂಗೆ ತುಂಬ ಇಷ್ಟ. ಅಂದರೆ ಏನಂದರೆ ಕಡಲೆ ಹಿಟ್ಟು ಹಚ್ಚಿದ ತಕ್ಷಣ ಒಂಥರ ಸಾಫ್ಟ್ ಆಗಿಬಿಡುತ್ತೆ. ನಂಗೆ ತುಂಬ ಇಷ್ಟ ಅದು ಸಾಫ್ಟ್ ಸಾಫ್ಟ್. ಓಕೆನಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್.